ಸ್ನೇಹಿತರೆ, ಕ್ಯಾಬೇಜ್ ರೈಸ್ ಮಾಡೋದಕ್ಕೆ ಮೊದಲಿಗೆ ಕ್ಯಾಬೇಜ್ನ ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ. ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಮತ್ತೆ ಕರ್ಬೇವನ್ನ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಫ್ರಿಡ್ಜ್ನ ಉಪಯೋಗಿಸ್ತಿಲ್ಲ, ಹಾಗಾಗಿ ಕರ್ಬೇವು ಕೂಡ ತುಂಬಾ ಗ್ರೀನ್ ಆಗಿಲ್ಲ. ಇಲ್ಲಿ ಸಾಧಾರಣವಾಗಿ ಫ್ರೆಶ್ ಆಗೇ ಇದೆ, ತುಂಬಾ ಏನು ಒಣಗೂ ಇಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೈಸು. ನೋಡಿ, ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡು ಮೆಣಸಿನ್ಕಾಯಿ ಒಂದ್ ಎರಡಷ್ಟೇ ತಗೊಂಡಿದ್ದೀನಿ ನಾನು. ಇಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾ ಇದೀನಿ. ಮತ್ತೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನ ಬೇಳೆ, ಮೆಂತ್ಯ ಮತ್ತೆ ಸ್ವಲ್ಪ ಕಾಳುಮೆಣಸು ಇದನ್ನೆಲ್ಲ ಹಾಕೊಂಡಿದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ನಿಮ್ಗೆ ಏನ್ ಬೇಕೋ ಅದನ್ನೆಲ್ಲ ಹಾಕೊಳ್ಳಿ. ಜೀರಿಗೆ ಕೂಡ ಇದೇ ಹಂತದಲ್ಲಿ ಹಾಕೊಳ್ಬೋದು. ನಾನು ಮರ್ತ್ ಬಿಟ್ಟಿದ್ದೆ, ಹಾಗಾಗಿ ಎಲೆಕೋಸೆಲ್ಲ ಹಾಕಿದ್ಮೇಲೆ ಜೀರಿಗೆ ಹಾಕ್ದೆ. ನಾನ್ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತೆ ಕರ್ಬೇವು ಹಾಕಿದ್ಮೇಲೆ ಅರ್ಶಿನ ಕೂಡ ಹಾಕಿ, ಅದಾದ್ಮೇಲೆ ಎಲೆಕೋಸು ಹಾಕಿ, ಜೀರಿಗೆ ಹಾಕಿ, ಉಪ್ಪೆಲ್ಲ ಹಾಕಿ ಈ ರೀತಿ ಮುಚ್ಚಿಟ್ಟೆ. ಜೀರಿಗೆನ ಆಮೇಲೆ ಹಾಕ್ದೆ, ಮರ್ತ್ ಬಿಟ್ಟಿದ್ದೆ ಆಕ್ಚುಲಿ. ಸೊ ಇಷ್ಟೇ ಸ್ನೇಹಿತರೆ, ತುಂಬಾನೇ ಈಸಿ. ಸೊ ಅದಾದ್ಮೇಲೆ ನಾನಿಲ್ಲಿ ವಾಂಗಿಬಾತ್ ಪೌಡರ್ನ ಒಂದ್ 3ರಿಂದ 4 ಸ್ಪೂನ್ ಹಾಕೊಂಡೆ. I think 3 spoon ಹಾಕೊಂಡೆ ನಾನು. ಸೊ ನೀವು ಕೂಡ ಹಾಗೆ ಹಾಕೊಳ್ಳಿ. ನಿಮ್ಮ ಹತ್ರ ಯಾವ ಪೌಡರ್ ಇದೆಯೋ ಅದನ್ನೇ ಹಾಕೊಳ್ಳಿ. ನಾನಿಲ್ಲಿ ರಸಂ ಪೌಡರ್ ಕೂಡ ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ. ವಾಂಗಿಬಾತ್ ಪೌಡರ್ ಇದ್ರೆ ಉತ್ತಮ, ಇಲ್ಲ ಅಂತಂದ್ರೂ ಕೂಡ ಏನ್ ತೊಂದ್ರೆ ಇಲ್ಲ, ಯಾವ ಸ್ಪೈಸ್ ಇದೆಯೋ ಅದನ್ನೇ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಾನು ಬಾಯ್ಲ್ಡ್ ರೈಸ್ ಹಾಕ್ತಾ ಇದ್ದೀನಿ. ನೀವ್ ಯಾವ ರೈಸ್ ಉಪಯೋಗಿಸ್ತೀರೋ ಅದನ್ನೇ ಹಾಕಿ. ರೈಸ್ ಎಲ್ಲ ಹಾಕಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡರ್ ಕೂಡ ಹಾಕೊಳ್ಬೋದು, ಜೀರಾ ಪೌಡರ್ ಕೂಡ ಹಾಕೊಳ್ಬೋದು. ಸೊ ರೆಡಿ ಆಗ್ಬಿಡುತ್ತೆ ಸಿಂಪಲ್ ಆಗಿ ಕ್ಯಾಬೇಜ್ ರೈಸು. ತಿನ್ನೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ಮಾಡ್ಕೊಳ್ಳಿ ಸ್ನೇಹಿತರೆ ಒಂದ್ಸತಿ.